ಸ್ವಲ್ಪ
ಸರ್, ಇವತ್ತಿನ ವಿಶೇಷ ಅಥವಾ ಇಂದಿನ ಕಾರ್ಯಕ್ರಮದ
ಸರ್,
ಅಲ್ಲ, ನಾನು ಇವತ್ತು ಬಂದಿರೋದು ತೂಫಾನ್ ಚಿತ್ರ ಒಂದು ಗ್ಲಿಮ್ಸ್ ಒಂದು ರಿಲೀಸ್ಗೋಸ್ಕರ ಬಂದಿದ್ದು. ಆ, ಏನ್ ನಮ್ಮ ರೋಷನ್ ಹಾಗೆ ಅನುಷಾ ಎಲ್ಲ ಆಕ್ಟ್ ಮಾಡಿದ್ದಾರೆ. ಒಳ್ಳೆ ಡೈರೆಕ್ಷನ್ಸ್ ಇತ್ತು. ಒಳ್ಳೆ ಯಾವ ತರ ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಒಂಥರ ಈ ಕೆ ಜಿ ಎಫ್ ಬಂದಾಗ ಹೇಗೊಂದು ಸೌಂಡ್ ಮಾಡ್ತಲ್ಲ, ಅದಕ್ಕಿಂತ ಜಾಸ್ತಿ ಸೌಂಡ್ ಮಾಡುವಂತ ಒಂದು ಯಂಗ್ಸ್ಟರ್ಸ್ಗಳು, ಎಲ್ಲ ಕಷ್ಟಜೀವಿಗಳು, ಕಷ್ಟಪಟ್ಟು ಮಾಡ್ತಾ ಇರ್ತಕ್ಕಂಥ ಎಲ್ಲ ಯಂಗ್ಸ್ಟರ್ಸ್ಗಳೆಲ್ಲ ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ತೂಫಾನ್ ಚಿತ್ರದ ಒಂದು ಗ್ಲಿಮ್ಸ್ ರಿಲೀಸ್ ಗೆಸ್ಟ್ ಗೆಸ್ಟ್ ಆಗಿ ಕರೆದಿದ್ರು. ಸೊ ಬಂದಿದ್ದೆ. ಸೊ ಅದೇ ಅದ್ ನೋಡಿದ್ರಿ ತಾವು. ಸೊ ಅವ್ರಿಗೆ ಎನ್ಕರೇಜ್ ಮಾಡಿ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ತಾವು ನೋಡ್ತಾ ಇದ್ದೀರಾ, ಕನ್ನಡ ಚಿತ್ರರಂಗದಲ್ಲಿ ಚಿತ್ರಗಳು ಸರಿಯಾಗಿ ಓಡ್ತಾ ಇಲ್ಲ ಅನ್ನೋದು ಒಂದು ಕಡೆ, ಚಿತ್ರದ ಥಿಯೇಟರ್ಗಳು ಮುಚ್ಚೋಗ್ತಾ ಇದೆ ಅನ್ನೋದು ಒಂದು ಕಡೆ. ಇಂಥ ಸಿಚುಯೇಷನ್ಸ್ಗಳಲ್ಲಿ ಇಂಥ ಒಂದು ಒಳ್ಳೆ ಚಿತ್ರ ಬಂದಾಗ ನಾವು ಅಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ, ಅದರಲ್ಲೂ ಬಹಳ ಇಂಪಾರ್ಟೆಂಟ್ ನೀವುಗಳು ಸಪೋರ್ಟ್ ಮಾಡಿದ್ರೆ ಇಂಥ ಚಿತ್ರಗಳು ಖಂಡಿತವಾಗಿಯೂ ಸಕ್ಸಸ್ ತಗೊಳುತ್ತೆ. ಆಮೇಲೆ ಜೊತೆಗೆ ಜನಕ್ಕೆ ರೀಚ್ ಆಗತ್ತೆ. ಜನಕ್ಕೆ ಇದೊಂದು ಒಳ್ಳೆ ಚಿತ್ರ ಅಂತ ಗೊತ್ತಾದಾಗ ಖಂಡಿತ ಎಲ್ಲರೂ ಬಂದು ನೋಡ್ತಾರೆ. ನೋಡಿದಾಗ ಆಮೇಲೆ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಮೂವಿ ಅಂತ ನಾನು ನೋಡಿದ ತಕ್ಷಣ ಅನ್ನಿಸ್ತಾ ಇದೆ. ಸೊ ಆಸ್ ಎ ಲಾಯರ್ ಆಗಿ ನನಗೆ ಬಂದು ನೋಡಿದಾಗ ನಾನು ಎಷ್ಟೋ ಚಿತ್ರಗಳ ಒಂದು ಟ್ರೇಲರ್ ಅಲ್ಲಿ ರಿಲೀಸ್ ಇರ್ಬೋದು ಅಥವಾ ಅದೇ ಸುಮಾರದಕ್ಕೆ ಹೋಗಿದ್ದೀನಿ ಸುಮಾರು ವರ್ಷಗಳಿಂದ. ಬಟ್ ಇದನ್ನ ನೋಡಿದಾಗ ಇವತ್ತು ತುಫಾನ್ ಚಿತ್ರದ ಸಮಥಿಂಗ್ ಏನೋ ಸ್ಪೆಷಲ್ ಇದೆ ಅಂತ ಒಂದು ಖಂಡಿತವಾಗಿಯೂ ಒಂದು ವೆರಿ ಇಂಪ್ರೆಸಿವ್ ಆಗಿತ್ತು ಅಂತ.
ಹಿಯರಿಂಗ್ ಇದೆ ಆಕ್ಚುಲಿ. ಆ ವಿಷಯಕ್ಕೆ ಬಂದ್ರೆ ಏನ್ ನಡೀತಾ ಇದೆ ಅಂತ ಇನ್ಫಾರ್ಮೇಶನ್ ಕೊಡೋದು ಸರ್.
ಇದು ಆಕ್ಚುಲಿ ತುಫಾನ್ ಚಿತ್ರದ ಗ್ಲಿಮ್ಸ್ ರಿಲೀಸ್ ಅನ್ಸುತ್ತೆ.
ಅಲ್ಲ, ಆಕ್ಚುಲಿ ಆಸ್ ಎ ಲಾಯರ್ ಆಗಿ ಇವಾಗ ಸ್ಟೇಜ್ ಮೇಲೆ ಸಹ ಒಂದ್ ಒಂದು ಕ್ಷಣ ಬಂದೋಯ್ತು ನಿಮ್ ಕಣ್ಣಿಗೆ.
ಹೌದು ಹೌದು.
ಸೊ ಅದೇ ಆ ಜನಗಳಿಗೆ ಕುತೂಹಲ ಇರುತ್ತೆ, ಏನಾಗುತ್ತೆ ನಾಳೆ ಅಂತ.
ಯಾವ ಯಾವ ಕೇಸಲ್ಲಿ ಬ್ರದರ್?
Darshan ಸರ್ ಓಪನ್ ಆಗಿದೆ ಸೀಕ್ರೆಟ್ ಅಲ್ಲ.
Darshan ಸರ್.
ಸೊ Darshan ಸರ್ ನಾಳೆ ಹಿಯರಿಂಗ್ ಇದೆ ಅಂತ ಎಲ್ಲರಿಗೂ ಗೊತ್ತಾಗಿದೆ ಆಲ್ರೆಡಿ.
ಹೌದು, ನಾನು ಫ್ರಮ್ ಡೇ ಒನ್ ಇಂದ ನಾನು ಹೇಳ್ತಾ ಇರೋದು ಇಷ್ಟೇ. ನಾನು ಈ ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತೀನಿ. ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ಲಾಯರ್ ಆಗಿ ಅಷ್ಟೇ ಅಲ್ಲ, ಒಂದು ವೈಯಕ್ತಿಕವಾಗಿ ಕೂಡ ನಾನು ಹೇಳ್ತೀನಿ. ನಿಜವಾಗ್ಲೂ is innocent. ಕಾನೂನಲ್ಲಿ ಅವ್ರಿಗೆ ನ್ಯಾಯ ಸಿಗತ್ತೆ, ಕೋರ್ಟಲ್ಲಿ ಅದು ತೀರ್ಮಾನ ಆಗತ್ತೆ. ನಾಳೆ ಇರೋ ನಾಳೆ ಫೋರ್ತ್ ಅಲ್ಲ, ನಾಳೆ ರೆಗ್ಯುಲರ್ ಡೇಟ್ ಅಷ್ಟೇ ಅದು. ಏನು ನಾಳೆ ಏನು ಅಂತ ಚೇಂಜಸ್ ಏನಿರಲ್ಲ. ಅವ್ರು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರ್ತಾರೆ. ಆಮೇಲೆ ನೀವು ಒಂದನ್ನ ತಿಳ್ಕೊಳ್ಳಿ, Darshan ಸರ್ ಅಷ್ಟೇ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇಲ್ಲ, ಅದರಲ್ಲಿ ಹತ್ತೊಂಬತ್ತು ಜನ ಇದ್ದಾರೆ. They are also human, ಅದನ್ನು ನಾವು ಮರಿಬಾರ್ದು. ಅವರು ಕೂಡ ಮನುಷ್ಯರು, ಅದರಲ್ಲೂ ಇನ್ನೋಸೆಂಟ್ಸ್ಗಳಿದ್ದಾರೆ. ಸೊ ಅಂದ್ರೆ ಅಲ್ಲಿ ಎಲ್ಲೂ ಕೂಡ ಅವ್ರೇನು ಅಪರಾಧಿಯಾಗಿ ಎಷ್ಟೋ ಮೀಡಿಯಾಗಳಲ್ಲಿ ನಾನು ನೋಡಿದೆ, ಅವ್ರನ್ನ ಎಲ್ಲರನ್ನೂ ಅಪರಾಧಿಗಳ ತರ ಬಿಂಬಿಸಿದ್ದು ನಾನು ನೋಡಿದೆ. ಎಲ್ಲರಿಗೂ ಒಂದು ಜೀವನ ಇರುತ್ತೆ, ಎಲ್ಲರಿಗೂ ಒಂದು ಕುಟುಂಬ ಇರುತ್ತೆ. ಇಲ್ಲಿ ಏನೇನೋ ನಡೆದಿರುತ್ತೆ, ಸರ್ಕಮ್ಸ್ಟೆನ್ಸ್ಗಳು, ಸಿಚುಯೇಷನ್ಸ್ಗಳು ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ನಾನ್ ಮಾಧ್ಯಮಗಳ ಮುಖಾಂತರ ತಿಳಿಸೋದು ಇಷ್ಟ, ಆ ಹತ್ತೊಂಬತ್ತು ಜೀವನ, ಹತ್ತೊಂಬತ್ತು ಜೀವಗಳು, ಹತ್ತೊಂಬತ್ತು ಕುಟುಂಬಗಳ ನಾವು ನೋಡ್ಬೇಕಾಗ್ತದಲ್ವಾ. ಸೊ ಅವರಿಂದ ಬರೀ ಆಪಾದನೆ ಒತ್ತಿರ್ತಕ್ಕಂಥ ವ್ಯಕ್ತಿಗಳಷ್ಟೇ, ಯಾರು ಅಪರಾಧಿಗಳಲ್ಲ. ಅದನ್ನ ಮರಿಬಾರ್ದು. ಕೋರ್ಟ್ ತೀರ್ಮಾನ ಮಾಡುತ್ತೆ ಅವರು ತಪ್ಪು ಮಾಡಿದಾರಾ ತಪ್ಪು ಮಾಡಿಲ್ವಾ ಅಂತ. ಸೊ ಅಲ್ಲಿಯವರೆಗೂ ದಯವಿಟ್ಟು ಯಾರು ಕೂಡ ಅವ್ರನ್ನ ಅಪರಾಧಿ ತರ ಬಿಂಬಿಸ್ಬೇಡಿ ಅಂತ ಅನ್ನೋದು ನನ್ನ ಒಂದು ಒಂದು ರಿಕ್ವೆಸ್ಟ್ ಅಂತಾನೆ ಅನ್ಕೊಬೋದು. ಯಾಕಂದ್ರೆ ಅಲ್ಲಿರೋ ಹತ್ತೊಂಬತ್ತು ಜನ ಇನ್ನಸೆಂಟ್ಗಳಿದ್ದಾಗ ಆ ಎಲ್ಲ ಹುಡುಗರುಗಳು ಏನ್ ಮಾಡಿದ್ದಾರೆ ಏನ್ ಮಾಡಿಲ್ಲ ಕೋರ್ಟ್ ತೀರ್ಮಾನ ಮಾಡುತ್ತೆ. ಅದ್ರಲ್ಲಿ ತಪ್ಪು ಮಾಡಿರೋರು ಯಾರು, ತಪ್ಪು ಯಾರು ಮಾಡಿಲ್ಲ ಅದು ಕೋರ್ಟ್ ತೀರ್ಮಾನ ಮಾಡುತ್ತಲ್ವಾ. ಸೊ ಅದಕ್ಕೂ ಮೊದಲು ಮಾಧ್ಯಮಗಳ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಅವ್ರನ್ನ ತಪ್ಪು ಮಾಡಿದ್ದಾರೆ ಅನ್ನೋ ರೀತಿ ಬಿಂಬಿಸೋದ್ ಬೇಡ ಅನ್ನೋದು ನನ್ನ ಇದು ಒಂದು personal request as a lawyer ಆಗಿ ಕೂಡ, ಜವಾಬ್ದಾರಿತವಾದ ಸಿಟಿಸನ್ ಆಗಿ ಕೂಡ. ಇದನ್ನ ನೋಡಿದಾಗ ಒಂದಷ್ಟು ಜನ ಯಾರಾದ್ರೂ ಕಮೆಂಟ್ಸ್ಗಳು ಕೊಡ್ತಾರೆ, ನಿನ್ಗೇನ್ ಗೊತ್ತು, ನಿನ್ ಲಾಯರು, ಕೋರ್ಟಲ್ಲಿ ಹೇಳು ಅಂತ. ಇದನ್ನ ನಾನು ನೋಡಿದೀನಿ. ಸೊ ಅವ್ರಿಗೆ ಕೂಡ ಈ ಮುಖಾಂತರ ಹೇಳ್ತೀನಿ, ಒಬ್ಬ ಲಾಯರ್ ಕೆಲಸ ಕೋರ್ಟಲ್ಲಿ ಅಷ್ಟೇ ಅಲ್ಲ, ಅದನ್ನ ನೀವು ತಿಳ್ಕೊಬೇಕು. ಒಬ್ಬ ಲಾಯರು ತನ್ನನ್ನು ನಂಬಿ ನನ್ನ ಹತ್ರ ಬಂದು ನಮ್ಮನ್ನ ಕಾಪಾಡಿ ನಾವು ತಪ್ಪು ಮಾಡಿಲ್ಲ ಅಂತ ಬರೋ ಪ್ರತಿಯೊಬ್ಬ ಕ್ಲೈಂಟ್ಗಳ ಪರವಾಗಿ ಯಾವ ಜಾಗದಲ್ಲಾದ್ರೂ ಸರಿ ಡಿಫೆಂಡ್ ಮಾಡೋದೇ ನನ್ನ ನನ್ನ ಡ್ಯೂಟಿ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ನಮ್ಮ ಹತ್ರ ಬಂದು ನಾವೇನು ಮಾಡಿಲ್ಲ, ನಮ್ಗೆ ನೀವು ಕಾನೂನಾತ್ಮಕವಾಗಿ ನಮ್ಗೆ ನ್ಯಾಯ ಕೊಡ್ಸಿ ಅಂತ ಬಂದಾಗ ನಾವು ನ್ಯಾಯ ಕೊಡ್ಸೋದು ನಮ್ಮ ಧರ್ಮ, ನಮ್ಮ ನನ್ನ ಡ್ಯೂಟಿನ ನಾನು ಮಾಡ್ತಾ ಇದ್ದೀನಿ. ಸೊ ಇದ್ರ ಇದ್ರ ಮುಖಾಂತರ ತಮ್ಗೆ ಹೇಳೋದೇನಂದ್ರೆ, ಅನ್ನೆಸೆಸರಿ ನಿಮ್ಗೆ ಒಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಹಿನ್ ಯೋಚನೆ ಮಾಡಿ ಮಾತಾಡ್ಬೇಕು. ನಿಮ್ಮ ಮಾತು, ನೀವು ಮಾಡೋ ಕಮೆಂಟ್ಸು ನಿಮ್ಮ ನಿಮ್ಮ ಯೋಗ್ಯತೆಗಳನ್ನ ತೋರ್ಸುತ್ತೆ, ನಮ್ಮ ಬೆಳವಣಿಗೆಗಳನ್ನ ತೋರ್ಸುತ್ತೆ. ನಾವು ನಾವು ಬೇರೆ ಮನೆ ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡ್ದಾಗ್ಲಲ್ವಾ ನಮ್ಮನೆ ಹೆಣ್ಮಕ್ಳನ್ನ ನಾವು ಕಾಪಾಡ್ಕೊಳಕ್ಕಾಗತ್ತು. ನಮ್ಮನೆ ಹೆಣ್ಮಕ್ಳು ಅಷ್ಟೇ ಹೆಣ್ಮಕ್ಳಲ್ಲ, ಬೇರೆ ಮನೆ ಹೆಣ್ಮಕ್ಳು ಕೂಡ ಹೆಣ್ಮಕ್ಳೇ. ಹಾಗೆ ಎಲ್ಲಾ ರೀತಿಯಲ್ಲೂ ಒಬ್ರ ಬಗ್ಗೆ ನಾವು ತಪ್ಪಾಗಿ ಮಾತಾಡೋದಕ್ಕೂ ಮೊದ್ಲು ಯೋಚನೆ ಮಾಡಿ. ನನ್ನ ಪ್ರಕಾರ ಈ case of course as a lawyer ನಾನು ಅವ್ರನ್ನ ಏನ್ ಆ ಕೇಸನ್ನ ಡಿಫೆಂಡ್ ಮಾಡ್ತಾ ಇದ್ದೀನಿ, ನಾನ್ ಹೇಳೋದಿಷ್ಟೇ. ಅದ್ರಲ್ಲಿ ಇರತಕ್ಕಂಥ ಹತ್ತೊಂಬತ್ತು ಜನ, ಅದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಅಡ್ವೊಕೇಟ್ಸು ಅಟೆಂಡ್ ಮಾಡ್ತಾ ಇದ್ದಾರೆ. ಎಲ್ಲರ ಪರವಾಗಿ ನಾನು ಹೇಳೋದಷ್ಟೇ, ಕೋರ್ಟ್ ಅಲ್ಲಿ ಕೇಸ್ ಅಟೆಂಡ್ ಮಾಡ್ತಾ ಇರೋದು ಏಂತಕ್ಕೆ, ಅವರು ಅಪರಾಧಿಗಳ ಅಪರಾಧಿಗಳಲ್ಲ ನಿರಪರಾಧಿಗಳು ಅಂತ ಕೋರ್ಟ್ ಗಮನಕ್ಕೆ ತರೋದಕ್ಕೆ ಅಂತ ಲಾಯರ್ಗಳ ಡ್ಯೂಟಿನೇ ಅದು. ಸೊ ಅದನ್ನ ಮಾಡ್ತಾ ಇದೀವಿ. ಹಾಗಾಗಿ ಅದ್ರ ಪಾಡ್ಗೆ ಅದ್ ನಡೆಯತ್ತೆ, ಕೋರ್ಟ್ ತೀರ್ಮಾನ ಮಾಡುತ್ತೆ. ಕೋರ್ಟ್ ತೀರ್ಮಾನ ಮಾಡೋವರೆಗೂ ಅವ್ರ ಅಪರಾಧಿಗಳು ಅಂತ ಎಲ್ಲೂ ಬಿಂಬಿಸ್ಬೇಡಿ. ಯಾಕಂದ್ರೆ ಈ ಸ್ಥಾನಕ್ಕೆ Darshan ಅವರು ಇರ್ಬೋದು ಅಥವಾ ಮತ್ತೊಬ್ರು ಮತ್ತೊಬ್ರು ಎಲ್ಲರೂ ಇರ್ಬೋದು, ಒಂದು ಸ್ಥಾನಕ್ಕೆ ಈ ಹೆಸರು ಮಾಡಕ್ಕೆ ಎಷ್ಟು ಕಲ್ಲು ಮುಳ್ಳುಗಳನ್ನ ತುಳ್ಕೊಂಡ್ ಬಂದಿರ್ತಾರೆ. ನಾವು ಅದಕ್ಕಾದ್ರೂ ಗೌರವಿಸ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಅಂಡ್ ಜೊತೆಗೆ ಇವತ್ತು ನಾನ್ ಬಂದಿರೋದು ವೆರಿ ಇಂಪಾರ್ಟೆಂಟ್, ನೀವು ಕೇಳಿದಿರಾ, ರೆಸ್ಪೆಕ್ಟ್ ಆಗಿ ನಾನು ಹೇಳಿದೀನಿ. ನಾನ್ ಬಂದಿರೋದು ವೆರಿ ಇಂಪಾರ್ಟೆಂಟ್, ತೂಫಾನ್ ಅನ್ನೋ ಒಂದು ಕನ್ನಡ ಚಿತ್ರದ ಗ್ಲಿಮ್ಸ್ ರಿಲೀಸ್ಗೆ. ಅದನ್ನ ಮಾತ್ರ ಖಂಡಿತವಾಗಿಯೂ ಸಪೋರ್ಟ್ ಮಾಡಿ. ಅದ್ರಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಆಕ್ಟರ್ಸು, ಹೀರೋಯಿನ್, ಅದು ಖಂಡಿತವಾಗಿಯೂ ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಸರ್ ಸರ್
ಅದು ಇನ್ನೂ ಅದು ಟೈಮ್ ಬಂದಿಲ್ಲ, ಸ್ವಲ್ಪ ದಿವಸದಲ್ಲಿ ಅದನ್ನು ಕೂಡ.
ಸರ್ ಸರ್ ನಾಳೆ Darshan ಸರ್ ಬರ್ತಾರಾ ಮತ್ತೆ ಕೋರ್ಟಲ್ಲಿ ಏನಾಗುತ್ತೆ?
ಇಲ್ಲ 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 ಅವರು ಜುಡಿಷಿಯಲ್ ಕಸ್ಟಡಿ ಜುಡಿಷಿಯಲ್ ಕಸ್ಟಡಿ ಇರೋದ್ರಿಂದ ಅವರು ಅಲ್ಲೇ ಇರ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲಾನು ಆಗತ್ತೆ.
ಸರ್ ಸರ್ ನಾಳೆ ಯಾವ ಟೈಮಿಂಗು
ಸರ್, ಕಾನೂನಿನ ಸೆಷನ್ಸ್ಗಳು ಚೇಂಜ್ ಆಗಿರೋದ್ರಿಂದ Darshan ಅವ್ರಿಗೆ ಕೇಸ್ ಮೇಲೆ ಏನಾದ್ರು ಇಂಪ್ಯಾಕ್ಟ್ ಆಗ್ಬೋದಾ ಅಂತ?
ಇಲ್ಲ ಇಲ್ಲ ಇಲ್ಲ, ಅದು ಖಂಡಿತವಾಗಿಯೂ ಏನು ಇಂಪ್ಯಾಕ್ಟ್ ಆಗಲ್ಲ. ಏನು ಅದು ಅದಕ್ಕೆ ಇದಕ್ಕೇನು ಸಂಬಂಧ ಪಡಲ್ಲ.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ.
Bad comments, negative, positive ಎರಡು ಕಮೆಂಟ್ ಬರುತ್ತೆ. ಈಗ ಪ್ರೆಸೆಂಟ್ ಸಿಚುವೇಶನ್.
ಅಲ್ಲ, ನಾನು ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಅದನ್ನ ಬೇಕಾಗಿಲ್ಲ ಇವಾಗ ಮಾತಾಡೋದು ಅಂತ ನಾನು ಅನ್ಕೊಂತಾ ಇದ್ದೀನಿ.
ಸರ್, ಇವಾಗ ಕೆಲವರು ಮಾಧ್ಯಮಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಮಾಡಿದಾರೋ ಇಲ್ವೋ ಅನ್ನೋ ತೀರ್ಮಾನ ಮಾಡೋದು ಯಾರು?
ಅಲ್ಲ ಅಲ್ಲ
ಇದನ್ನೇ ನಾನು ಹೇಳ್ತಾರೆ ನೋಡಿ, ಮಾಧ್ಯಮದಲ್ಲಿ ತೋರ್ಸಿದ್ರಲ್ಲ, ಮಾಡಿದ್ದಾರೆ ಮಾಡಿದ್ದಾರೆ, ಯಾರನ್ನ ನೋಡಿದಾರ?
ಅಲ್ಲ ಡಾಕ್ಯುಮೆಂಟ್ ಅಲ್ಲಿ ಏನೇ ಸ್ಕ್ರೀನ್ ಶಾಟ್ಗಳು ಎಲ್ಲ ಕೊಡ್ತಾ ಇದಾರೆ, ಎಲ್ಲ ಕೊಡ್ತಾ ಇದಾರೆ.
ಯಾರು ನೋಡಿದ್ದಾರೆ? ನೋಡಿರೋರು ಯಾರು? ಆಸ್ ಎ ಲಾಯರ್ ಆಗಿ ನಾನೇನು ನಾನು ಹೇಳೋದು ಎಲ್ಲಿದೆ, ನೋಡಿರೋರು ಯಾರು?
ಅಲ್ಲ, ನಿಮ್ಗೆ ಸಪೋರ್ಟ್ ಆಗ್ಬೋದಾ ಅದು?
ಇವಾಗ ಮಾಧ್ಯಮದಲ್ಲಿ ತೋರ್ಸಿದ್ರಲ್ಲ, ಯಾವ್ದಾದ್ರು ಒಂದು ಮಾಧ್ಯಮದವರು ನಾನ್ ನೋಡಿದೀನಿ ಅಂತ ಅದನ್ನ ತಗೊಂಬಂದು ಕೋರ್ಟ್ ಮುಂದೆ ಕೊಡ್ಲಿ, ನೋಡೋಣ, ಕೊಡ್ಲಿ. ಎಲ್ಲೂ ಇಲ್ಲ.
ಅಲ್ಲ, ಕೆಲವು ಸೆಲೆಬ್ರಿಟಿಗಳು ಮಾಡ್ತಾ ಇದಾರೆ.
ಯ- ಯಾರು ಮಾಡಿರೋದು?
ರೇಣುಕಾ ಸ್ವಾಮಿನೇ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದ
ಅವ್ರಿಗೆ ಮಾಡಿದ್ರೆ ಅದು ಸಪರೇಟ್, ಅದು ಇಲ್ಲ.
ಅದು ನಿಮ್ಗೆಲ್ಲ ಸಪೋರ್ಟ್ ಆಗುತ್ತಾ ಅದು?
ಖಂಡಿತವಾಗಿ ಸಿ, ಅಫ್ಕೋರ್ಸ್ ಒಬ್ಬ ಮನುಷ್ಯ ನೋಡಿ, ಯಾರನ್ನು ಯಾರು ಹೋಗೋ ಒಬ್ಬ ಆಯ್ತು. ನಾನು ಒಂದೇ ಒಂದು ನನ್ನ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ, ಈ ದೇಶದಲ್ಲಿ ರಾಜ್ಯದಲ್ಲಿ ಇದೊಂದೇ ಮರ್ಡರ್ ಆಗಿರೋದು? ಈ ಎಷ್ಟು ಮರ್ಡರ್ ಆಗತ್ತಲ್ಲ, ನಿನ್ನೆ ಮೊನ್ನೆ ಎಲ್ಲ ಆಯ್ತು, ದಿವಸಕ್ಕೆ ಎಷ್ಟು ಮರ್ಡರ್ ಆಗಲಾಗುತ್ತೆ, ಇದೊಂದೇ ಮರ್ಡರ್ಗೆ ಮಾತ್ರ ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅಲ್ವಾ?
ಆದ್ರೆ ಇಲ್ಲಿ ಸೆಲೆಬ್ರಿಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ.
ಅವರು ಆ ಸ್ಥಾನಕ್ಕೆ ಬರಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರಲ್ವಾ, ಅವ್ರನ್ನ ಏಕಾಏಕಿ ಅವ್ರನ್ನ ಅಪರಾಧಿ ಅಂತ ಹೇಳೋದು ತಪ್ಪು ಅಂತ ನನ್ನ ಭಾವನೆ. Thank you, thank you so much.
Thank you sir, thank you.